ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಹೇಳಿ.
ಸರ್, ಹೇಳಿ ಸರ್.
ಇದೊಂದು TATA Ace container ಅಲ್ಲ ಗಾಡಿ ಇದು?
ಹೌದೌದು.
ಮಾಡಲ್ ಎಷ್ಟಿದು?
2002 ಜನವರಿ ಸರ್, 15ನೇ ತಾರೀಕು ಈ ತಿಂಗಳು ಲ್ಯಾಪ್ಸ್ ಆಗುತ್ತೆ.
2002 ಮಾಡಲ್ ಇದು?
2022.
22 ಮಾಡಲು.
ಹ್ಞೂ.
ಓನರ್ಶಿಪ್ ಎಷ್ಟಾಗಿದೆ?
First owner sir.
ನೀವು ಫಸ್ಟ್ ಓನರಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಈ ತಿಂಗಳೆಲ್ಲ ಲ್ಯಾಪ್ಸ್ ಆಗುತ್ತೆ 15ನೇ ತಾರೀಕು.
ಈಗ ಈ ತಿಂಗಳೆಲ್ಲ ಲ್ಯಾಪ್ಸ್ ಆಗ್ತಿದೆಯಾ?
ಹೌದು.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ?
ಮಾಡಿಸ್ಕೊಡ್ತೀನಿ ಸರ್.
ಮಾಡಿಸ್ಕೊಡ್ತೀರಾ. ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಸರ್, 49,999, 50,000 ಕಿಲೋಮೀಟ್ರ್. ನೆನ್ನೆನೇ ಸರ್ವಿಸ್ ಮಾಡಿದ್ದೀನಿ. ಶೋರೂಮ್ ಮೇಂಟೆನೆನ್ಸು, ಅರವಿಂದ್ ಮೋಟಾರ್ಸಲ್ಲಿ ಹಿಸ್ಟ್ರಿ ಇದೆ.
ಹ್ಞೂ ಹ್ಞೂ ಹಾಂ.
ಆಚೆ ಒಂದು ಸರ್ವಿಸು ಮಾಡಿಸಿಲ್ಲ.
ಹ್ಞೂ ಹ್ಞೂ
ಒಂದು ಬೋಲ್ಟು ಬಿಚ್ಚಿಲ್ಲ ಗಾಡಿ.
ಹಾಂ,
ಒರಿಜಿನಾಲಿಟಿ. ಇನ್ನೂ ಒನ್ ಇಯರ್ ಬೇಕಾದ್ರೆ ನಾನೇ ಪರ್ಸನಲ್ ವಾರಂಟಿ ಕೊಡ್ತೀನಿ.
ಹೌದಾ?
ಹ್ಮ್.
ಕಂಟೈನರ್ ವೆಹಿಕಲ್ ಅಲ್ಲ ಇದು?
ಹೌದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದಾರಾ?
ಸಿಸ್ಟಮ್ ಇದೆ, ಬಟ್ ಸ್ಪೀಕರ್ ತೆಗ್ದ್ಬಿಟ್ಟಿದ್ದೀನಿ.
ಸಿಸ್ಟಮ್ ಇದೆ, ಸ್ಪೀಕರ್ ಇಲ್ವಾ?
ಹೌದು.
ಓಕೆ ಓಕೆ, ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇದು ನಂದಿನಿ ಲೇಔಟ್ ಸರ್, ಬ್ಯಾಂಗ್ಳೂರು.
ನಂದಿನಿ ಲೇಔಟ್, ಬೆಂಗಳೂರು. ಇದು ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸೊ ನಾನು 4.10, ಎಲ್ಲ ರನ್ನಿಂಗ್ ಇನ್ಶೂರೆನ್ಸ್ FC ಮಾಡಿಸ್ಕೊಡ್ತೀನಿ, 4,10,000.
ಹ್ಞೂ ಹ್ಞೂ 4,10,000ನಾ? ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡ್ಕೊಡ್ತೀರಾ?
ಹ್ಮ್.
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ?
ಸೊ 3.70ಕ್ಕೆ ಬ್ರೋಕರ್ಸ್ಗಳು ಕೇಳಿದ್ದಾರೆ. ಬ್ರೋಕರ್ಸ್ಗಿಂತ ಡ್ರೈವರ್ ಯಾವ ಬೆನಿಫಿಟ್ ಇದ್ರೆ ಅವ್ರಿಗೆ ಕೊಡ್ತೀನಿ ಸರ್. ನಾನು ಫೈನಲ್ 3.90 ಕೊಡ್ತೀನಿ.
3.90, 3.90 ಫೈನಲ್ ಕೊಡ್ತೀರಾ ಡ್ರೈವರ್ಗಳಿಗೆ?
ಹೌದು, ಅಷ್ಟು ಡ್ರೈವರ್ಗಳಿಗೆ. ಬ್ರೋಕರ್ಗಳು ಬಂದು 3.70ಕ್ಕೆ ಬಂದು ಕೇಳ್ಕೊಂಡು ಹೋದ್ರು, ನಾನು ಕೊಟ್ಟಿಲ್ಲ.
ಹೌದಾ? ಓಕೆ ಓಕೆ, ಅಪ್ಪ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹ್ಮ್, ಸರಿ sir.
Thank you.
Thank you.